ಸೋಲ ಕಾರಣ ಭಾವನದಲ್ಲಿ ವೈಯಾವೃತ್ಯ ಕಾರಣ ಭಾವನ. ಇವತ್ತು ಎಷ್ಟನೇ ದಿನ? ಒಂಬತ್ತನೇ ದಿನ. ವೈಯಾವೃತ್ಯ ಅಂತ ಹೇಳಿದರೆ ಏನು? ಸೇವೆಯನ್ನು ಮಾಡುವುದು. ವೈಯಾವೃತ್ಯ ಅಂದ್ರೇನು? ಸೇವೆ ಮಾಡು. ಯಾರ ಸೇವೆಯನ್ನು ಮಾಡೋದು? ಆತ್ಮನ ಸೇವೆಯನ್ನು ಮಾಡೋದು. ಆತ್ಮ ಕಲ್ಯಾಣ ಮಾರ್ಗದಲ್ಲಿ ನಡೀತಿರ್ತಕ್ಕಂತಹ ತ್ಯಾಗಿ ವೃತ್ತಿಗಳ ಸೇವೆಯನ್ನು ಮಾಡೋದು. ಊರಲ್ಲಿರೋ ಕುಡುಕರ ಸೇವೆ ಮಾಡೋದಲ್ಲ, ಊರಲ್ಲಿರೋ ತುಡುಗರ ಸಹಾಯ ಮಾಡೋದಲ್ಲ. ಭಾಳ ಜನ ಇದ್ದಾರೆ, ಅದಕ್ಕೆಲ್ಲ ಅವ್ರಿಗೆ ಪುರ್ಸೊತ್ತಿದೆ, ಅದಕ್ಕೆಲ್ಲ ಅವ್ರಿಗೆ ಶಕ್ತಿ ಇದೆ. ಆದರೆ ಒಂದು ಸಣ್ಣ ಗಿಂಡಿ ಹಿಡ್ಕೊಂಡು ಭಗವಂತನ ಮೇಲೆ ಎರಡು ಹನಿ ಹಾಕುವಂತೆ ಜಳಕ ಮಾಡಬಾ ಅಂದರೆ ಪುರ್ಸೊತ್ತಿಲ್ಲ, ಶಕ್ತಿನೂ ಇಲ್ಲ, ಟೈಮು ಸೌಡು ಇಲ್ಲ. ನೀವು ಸೌಡು ಅಂತೀರಲ್ಲ, ಸಮಯನೂ ಇಲ್ಲ, ಶಕ್ತಿನೂ ಇಲ್ಲ, ಮನಸ್ಸು ಮೊದಲೇ ಇಲ್ಲ. ಯಾಕೆ? ಮತ್ತೆ ಮುಂದೆ ದುರ್ಗತಿಗೆ ಹೋಗೋದಿರುತ್ತೆ. ಯಾರಿಗೆ ಮುಂದೆ ದುರ್ಗತಿಗೆ ಹೋಗೋದಿದೆ ಅವರಿಗೆ ಒಳ್ಳೆ ಭಾವನೆಗಳು ಯಾವತ್ತೂ ಆಗಲ್ಲ. ಒಳ್ಳೆ ಕೆಲಸಗಳಲ್ಲಿ ಮನಸ್ಸು ಬರಬೇಕು ಅಂದರೆ ಬಹಳ ಪುಣ್ಯ ಬೇಕು. ಯಾವ ಜಾತಿಯಲ್ಲಿ ಬೇಕಾದ್ರೂ ಹುಟ್ಟಲಿ, ಜಾತಿಯಿಂದ ಏನೂ ಆಗಲ್ಲ. ಆ ಜೀವಿಯ ಪುಣ್ಯ ಅಷ್ಟು ಪ್ರಬಲವಾಗಿತ್ತು ಅಂದರೆ ಹೊಲೇರ್ ಮೇಲೆ ಮನೇಲಿ ಹುಟ್ಟಿರೋ ಜೀವನೂ ಕೂಡ ಹೊರಗಡೆ ಬಂದು ಸಮ್ಯಕ್ತ್ವನ ಗ್ರಹಣೆ ಮಾಡಿಬಿಡುತ್ತೆ. ಅದು ಧರ್ಮದನ್ನು ಹೊರಗಡೆ ನಿಂತಾರು ನೋಡ್ತೀನಿ ಅಂತ ಬಯಸುತ್ತೆ. ಪುಣ್ಯ ಬೇಕು. ಜಾತಿಲಿ ಹುಟ್ಟಿದ ಮಾತ್ರಕ್ಕೆ ಯಾರು ಜೈನರು ಆಗಲ್ಲ, ಯಾರು ಬ್ರಾಹ್ಮಣರು ಆಗಲ್ಲ, ಯಾರು ಹೊಲೇರು ಆಗಲ್ಲ. ಹೊಲೇರ ಮನೆಯಲ್ಲೂ ಕೂಡ ಒಬ್ಬ ಜ್ಞಾನಿ ಹುಟ್ಟಬಹುದು, ಜೈನರ ಮನೆಯಲ್ಲೂ ಕೂಡ ಒಬ್ಬ ಮಹಾಪಾಪಿ ಹುಟ್ಟಬಹುದು. ಹನ್ ಹನ್ನೆರಡು ತಪಗಳಲ್ಲಿ ಬಾಹ್ಯ ತಪ ಆರು: ಅನಶನ, ಅವಮೌದರ್ಯ, ವೃತ್ತಿ ಪರಿಸಂಖ್ಯಾನ, ರಸಪರಿತ್ಯಾಗ, ವಿವಿಕ್ತ ಶಯತನ, ಕಾಯಕ್ಲೇಶ. ಅದನ್ನೆಲ್ಲ ನಿನ್ನೆ ಹೇಳಿನಿ ತಪದಲ್ಲಿ. ಈಗ ಅಂತರಂಗ ತಪದ ವಿಷಯವನ್ನು ವೈಯಾವೃತ್ಯದಲ್ಲಿ ಹೇಳ್ತಾ ಇದ್ದಾರೆ. ಅದರಲ್ಲಿ ಮೊದಲನೇ ವೈಯಾವೃತ್ಯದಲ್ಲಿ ಮೊದಲನೇ ಬ ಅಂತರಂಗ ತಪದಲ್ಲಿ ಮೊದಲನೇದು ಯಾವುದು? ವೈಯಾವೃತ್ಯ ತಪ. ಅದರಲ್ಲಿ ಏನು? ಆಚಾರೋಪಾಧ್ಯಾಯ ತಪಸ್ವಿ ಶೈಕ್ಷ್ಯ ಜ್ಞಾ ಜ್ಞಾನ ಗುಣಕಲ ಕುಲ ಸಂಘ ಸಾಧು ಮನೋಜ್ಞಾನ. ಆಚಾರ್ಯ, ಉಪಾಧ್ಯಾಯ, ತಪಸ್ವಿ, ಶೈಕ್ಷ್ಯ, ಜ್ಞಾನ, ಗಣ, ಕುಲ, ಸಂಘ, ಸಾಧು ಮತ್ತು ಮನೋ, ಈ ರೀತಿ ಹತ್ತು ಪ್ರಕಾರದ ಸಾಧುಗಳಿದ್ದಾರೆ. ಏನಿದ್ದಾರೆ? ಹತ್ತು ಪ್ರಕಾರದ ಸಾಧುಗಳಿದ್ದಾರೆ. ಈ ಹತ್ತು ಪ್ರಕಾರದ ಸಾಧುಗಳ ಭೇದದಿಂದ ವೈಯಾವೃತ್ಯದಲ್ಲೂ ಕೂಡ ಹತ್ತು ಭೇದ ಆಗುತ್ತೆ. ಏನಾಗುತ್ತೆ? ಹತ್ತು ಪ್ರಕಾರದ ಸಾಧು ಇದ್ದಾರೆ. ವೈಯಾವೃತ್ಯ ಅಂದರೆ ಸೇವೆ ಮಾಡು. ವೈಯಾವೃತ್ತಿ ಅಂದ್ರೇನು? ಸೇವೆ ಮಾಡೋದು. ನಾವೆಲ್ಲರೂ ಕೂಡ ನಮ್ಮ ಮನೆಗಳಲ್ಲಿ ಮಕ್ಕಳ ಸೇವೆ ಮಾಡ್ತೀವಿ, ಕೈಲಾಗದಲ್ಲಿರೋ ವಯಸ್ಸಾದ ಅಜ್ಜ ಅಜ್ಜಿ ಅಪ್ಪ ಅಮ್ಮನ ಸೇವೆ ಮಾಡ್ತೀವಿ, ಗುರುಗಳ ಸೇವೆ ಮಾಡ್ತೀವಿ. ಗುರುಗಳ ಸೇವೆ ಮಾಡಿ ಅವ್ರು ಹೇಳಿದ ಕೆಲಸವನ್ನು ಸರಿಯಾಗಿ ಮಾಡೋದೇ ಅವ್ರ ಸೇವೆ ಇದೆ. ಅಪ್ಪ ಅಮ್ಮ ಹೇಳ್ದಂಗೆ ಕೇಳೋದೇ ಅವ್ರ ಸೇವೆ ಇದೆ. ಅವರೊಂದು ಹೇಳಿ ನಾವೊಂದು ಮಾಡೋದಲ್ಲ. ಈ ಸೇವೆ ಹಲವಾರು ರೀತಿಯಲ್ಲಿ ಸಾಮಾಜಿಕವಾದ್ದು, ಸಹಜವಾಗಿ ಲೌಕಿಕದಲ್ಲಿ ಸಮಾಜದಲ್ಲಿ ಇರುವಂಥದ್ದು. ಅದನ್ನು ಬಿಟ್ಟು ಶಾಸ್ತ್ರದಲ್ಲಿ ತಪದಲ್ಲಿ ಬರುವಂತಹ ವೈಯಾವೃತ್ಯವನ್ನು ಹೇಳ್ತಾರೆ. ಅದರಲ್ಲಿ ಹತ್ತು ಪ್ರಕಾರದ ಸಾಧುಗಳಿದ್ದಾರೆ. ಎಷ್ಟು ಪ್ರಕಾರ ಸಾಧುಗಳಿದ್ದಾರೆ? ಹತ್ತು ಪ್ರಕಾರ. ಯಾರು? ಆಚಾರ್ಯ, ಉಪಾಧ್ಯಾಯ, ತಪಸ್ವಿ, ಶೈಕ್ಷ, ಗ್ಲಾನ, ಗಣ, ಕುಲ, ಸಂಘ, ಸಾಧು ಮತ್ತು ಮನೋಜ್ಞ ಅಂತ. ಈ ಹತ್ತು ಪ್ರಕಾರದ ಸಾಧುಗಳ ಭೇದದಿಂದ ವೈಯಾವೃತ್ತದಲ್ಲೂ ಎಷ್ಟು ಭೇದ ಆಗುತ್ತೆ? ಹತ್ತು ಭೇದ ಆಗುತ್ತೆ. ಯಾರ ಬಳಿ ಹೋಗಿ ಎಲ್ಲ ಮುನಿಗಳು ವ್ರತಾಚರಣೆಯನ್ನು ಮಾಡ್ತಾರೆ? ಎಲ್ಲ ಮುನಿಗಳು ಎಲ್ಲ ಎಲ್ಲಿ ಹೋಗ್ತಾರೆ? ಆಚಾರ್ಯರ ಮುಂದೆ ಹೋಗ್ತಾರೆ. ಆಚಾರ್ಯ ಆಹಾರ ಮಾಡಿ ಬಂದ ತಕ್ಷಣ ಅವ್ರ ಮುಂದೆ ಕೂತ್ಕೋತಾರೆ, ನಮೋಸ್ತು ಮಾಡ್ತಾರೆ. ಮಹಾರಾಜ್ ಇವತ್ತು ಆಹಾರ ಚಲೋ ಆಯಿತು ಅಂತ ಹೇಳ್ತಾರೆ. ಇಲ್ಲ ಮಹಾರಾಜ್ ಇವತ್ತು ಅಂತರಾಯ ಆಯಿತು, ಯಾಕಾಯಿತು, ಹೀಗೀಗಾಯಿತು, ಏನೋ ತೊಂದರೆ ಆಯಿತು ಎಲ್ಲ ಹೇಳ್ಕೊತಾರೆ. ಅವಾಗ ದೋಷ ಆಯಿತು, ಆದರೂ ನಾನು ಹಿಂಗೆ ಆಹಾರ ತೊಗೊಂಡೆ, ಇದನ್ನು ಬಿಟ್ಟು ಹಿಂಗೆ ತೊಗೊಂಡೆ ಏನಾರ ಹೇಳ್ತಾರೆ. ಅವಾಗ ಅವರಿಗೆ ಪ್ರಾಯಶ್ಚಿತ್ತ ಕೊಡ್ತಾರೆ. ಇದೆಲ್ಲ ಏನಿದೆ ಅಂತ ಯಾರ ಯಾವ ಮುನಿಗಳ ಹತ್ರ ಹೋಗಿ ಎಲ್ಲ ಮುನಿಗಳು ವ್ರತಾಚರಣೆಯನ್ನು ಮಾಡ್ತಾರೆ. ತಮ್ಮ ವ್ರತವನ್ನು ಆಚರಣೆ ಮಾಡಬೇಕಂದ್ರೆ ಪ್ರಾಯಶ್ಚಿತ್ತಾದಿಗಳನ್ನು ತಗೋಬೇಕು. ಅದನ್ನೆಲ್ಲ ಯಾರ ಹತ್ರ ತಗೋತಾರೆ? ಅವರನ್ನು ಆಚಾರ್ಯ ಅಂತ ಕರೀತಾರೆ. ಯಾರ ಬಳಿ ಮುನಿಗಳು ಶಾಸ್ತ್ರಾಭ್ಯಾಸವನ್ನು ಮಾಡ್ತಾರೆ, ಸ್ವಾಧ್ಯಾಯವನ್ನು ಮಾಡ್ತಾರೆ, ಆಗಮವನ್ನು ಕಲಿತಾರೆ, ಶಾಸ್ತ್ರವನ್ನು ಕಲಿತಾರೆ, ಅದೇನಿದೆ ಉಪಾಧ್ಯಾಯರಿದ್ದಾರೆ. ಬಹಳ ವ್ರತ ಉಪವಾಸ ಇದನ್ನೆಲ್ಲ ಮಾಡ್ತಾರೆ. ಅವರು ತಪಸ್ವಿ ಇದ್ದಾರೆ. ಹೇಳಿದ್ನಲ್ಲ, ಒಂದು ಆಹಾರ ಒಂದು ಉಪವಾಸ, ಒಂದು ಉಪವಾಸ ಒಂದು ಆಹಾರ, ಎರಡು ಉಪವಾಸ ಒಂದು ಆಹಾರ, ಮೂರು ಉಪವಾಸ ಒಂದು ಆಹಾರ, ನಾಲ್ಕು ಉಪವಾಸ ಒಂದು ಆಹಾರ, ಐದು ಉಪವಾಸ ಒಂದು ಆಹಾರ, ಹೀಗೆ ಮಾಡ್ತಾ ಮಾಡ್ತಾ ಹದಿನೈದು ಉಪವಾಸ ಒಂದು ಆಹಾರ, ಮತ್ತು ಹದಿನೈದು ಉಪವಾಸ ಒಂದು ಆಹಾರ, ಹದಿನಾಲ್ಕು ಉಪವಾಸ ಒಂದು ಆಹಾರ, ಹದಿಮೂರು ಉಪವಾಸ ಒಂದು, ಹಿಂಗೆ ಕಡಿಮೆ ಮಾಡ್ಕೊಂಡು ಜಾಸ್ತಿ ಮಾಡ್ಕೊತಾ ಹೋಗೋದು. ಮತ್ತು ಅದನ್ನು ಸಿಂಹ ನಿಷ್ಕ್ರೀಡಿತ ತಪ ಅಂತ ಎಲ್ಲರೂ ಮಾಡಿಲ್ಲ. ಶಾಂತಿ ಸಾಗರ್ ಮಹಾರಾಜರು ಮಾಡಿದರು. ಅದಾದಮೇಲೆ ಇವಾಗ ಚಂದ್ರಪ್ರಸಾಗರ್ ಅಂತ ಇದ್ದಾರೆ ನಮ್ಮ ಸಂಘದಲ್ಲಿ, ಅವರು ಎರಡು ಸಾರಿ ಮಾಡಿದ್ದಾರೆ ಅದನ್ನು. ಕುಲರತ್ನ ಭೂಷಣರು ಒಂದ್ಸಲ ಮಾಡಿದ್ರು ಅಂತ ಕಾಣುತ್ತೆ, ಅರ್ಧ ಆಯಿತು ಒಂದ್ಸಲ ಪೂರ ಆಯಿತು ಗೊತ್ತಿಲ್ಲ. ಹಾಗೆ ಎಲ್ಲರೂ ಮಾಡೋಕ್ಕಾಗ ಅಷ್ಟು ದಿನ ಉಪವಾಸನ ಹಾಗೆ ಮಾಡುವಂಥ ಅಂತಹ ತಪಸ್ವಿಗಳಿಗೆ ಏನು ಹೇಳ್ತಾರೆ? ತಪಸ್ವಿ ಅಂತಹ ಸಾಧುಗಳಿಗೆ ತಪಸ್ವಿ ಅಂತ ಹೇಳ್ತಾರೆ. ಶ್ರುತದ ಅಭ್ಯಾಸ ಯಾರು ಮಾಡ್ತಾರೆ?
ಏನು ಹೇಳ್ತೀರ? ಶ್ರುತ ಅಂದರೆ ಜಿನವಾಣಿ ಶಾಸ್ತ್ರ, ಅದರ ಅಭ್ಯಾಸವನ್ನು ಯಾರು ಮಾಡ್ತಾರೆ ಅವರಿಗೆ ಶೈಕ್ಷ ಅಂತ ಕರೀತಾರೆ. ರೋಗಿ ಆಗಿರುವಂತಹ ಸಾಧುಗಳನ್ನು ಗ್ಲಾನ ಅಂತ ಕರೀತಾರೆ. ವೃದ್ಧ ಮುನಿಗಳು, ವಯಸ್ಸಾದ ಮುನಿಗಳು, ಪರಂಪರೆಯಲ್ಲಿ ಇರುವ ಮುನಿಗಳನ್ನು ಗಣ ಅಂತ ಕರೀತಾರೆ. ದೀಕ್ಷೆ ನೀಡುವ ಆಚಾರ್ಯರ ಶಿಷ್ಯ ಪರಂಪರೆಯಲ್ಲಿ ಪರಂಪರೆನ ದೀಕ್ಷೆ ನೀಡುವಂಥ ಆಚಾರ್ಯ ಪರಂಪರೆ ಐತೆ. ಇವಾಗ ಶಿವಸಾಗರ್ ಇದ್ದರು, ಅವರ ಶಿಷ್ಯರು ಜ್ಞಾನಸಾಗರು, ಶಾಂತಸಾಗರ್ ಶಿಷ್ಯರು ವಿದ್ಯಾಸಾಗರರು. ಈಗ ವಿದ್ಯಾಸಾಗರ ಶಿಷ್ಯರು ಆಚಾರ್ಯರು ಸಮಯಸಾಗರಾಗಿದ್ದಾರೆ. ಇದನ್ನ ಕುಲ ಅಂತ ಕರೀತಾರೆ. ಏನಂತ ಕರೀತಾರೆ? ಕುಲ. ಋಷಿ, ಯತಿ, ಅನಗಾರ ಮತ್ತು ಮುನಿ. ಋಷಿ, ಯತಿ, ಅನಗಾರ ಮತ್ತು ಮುನಿ, ಈ ನಾಲ್ಕುಗಳ ಜನಗಳನ್ನು ಸಾಧು ಸಮೂಹನ ಸಂಘ ಅಂತ ಕರೀತಾರೆ. ಇವು ನಾಲ್ಕು ಜನ ಸಾಧುಗಳೇ. ಈ ನಾಲ್ಕು ಜನರ ಸಾಧುಗಳ ಸಂಘ ಗುಂಪನ್ನು ಸಂಘ ಅಂತ. ಬಹಳ ಸಮಯದಿಂದ ದೀಕ್ಷಿತರಾಗಿ, ತುಂಬ ಹಳೆಯವರು, ಐವತ್ತು ವರ್ಷ, ಐವತ್ತೈದು ವರ್ಷ, ಅಷ್ಟು ವರ್ಷದಿಂದ ದೀಕ್ಷಿತರಾಗಿದ್ದಾರೆ. ಅವರನ್ನು ಸಾಧು ಅಂತ ಕರೀತಾರೆ. ಯಾರು ಉಪದೇಶ ಲೋಕ್ಯ ಮಾನವಿದೆ ಅಂತಹ ಯಾರು ಲೋಕದಲ್ಲಿ ಪೂಜ್ಯ ಸಾಧುಗಳಾಗಿದ್ದರೆ ಅವರನ್ನು ಮನೋಜ್ಞ. ಎಷ್ಟೊಂದು ಸಾಧು ಇದ್ದಾರೆ ಇವತ್ತು ಭಾರತದಲ್ಲಿ, ಕೊನೆ ಪಕ್ಷ ಒಂದು ಸಾವಿರ ಜನ ಮುನಿಗಳಿದ್ದಾರೆ. ಅವರೆಲ್ಲರದ್ದು ಪ್ರಶಂಸೆ ಇದ್ದಿದ್ದು ಟಿ ವಿನಲ್ಲಿ ಬರ್ತಾ ಇರುತ್ತೇನೋ, ಒಂದು ಐದಾರು ಜನ ಇದ್ದಾರೆ, ಅವ್ರದ್ದೇ ಸದಾ ಬರುತ್ತೆ. ಪ್ರಮಾಣ ಸಾಗರ್, ಸುಧಾ ಸಾಗರ್, ಸಮಯ ಸಾಗರ್, ವಿಶುದ್ಧ ಸಾಗರ್, ಮತ್ತು ಇನ್ನೂ ಒಂದು ಸುಮಾರು ಒಂದು ಐದಾರು ಜನ ಇದ್ದಾರೆ, ಅವರದ್ದಷ್ಟೇ ಬರುತ್ತಲ್ವಾ? ಎಲ್ಲರೂ ಸಾಧುಗಳೇ. ಆದರೆ ಹಾಗೆ ವಿಶೇಷವಾದ ಇದಕ್ಕೆ ಏನಾಗಿದ್ದಾರೆ, ಲೋಕದಲ್ಲಿ ಖ್ಯಾತಿಯನ್ನು ಪಡೆದವರು, ಪ್ರಸಿದ್ಧಿಯನ್ನು ಪಡೆದವರು ಯಾರಿದ್ದಾರೆ ಅವರನ್ನು ಮನೋಜ್ಞ ಅಂತ ಕರೀತಾರೆ. ತಿಳಿತಾ? ಹಾಗೆ ಇವರಿಗೆ ಯಾವುದಾದರೂ ವ್ಯಾಧಿ ಆದಾಗ ಅಥವಾ ಉಪಸರ್ಗ ಉಂಟಾದಾಗ ಅಥವಾ ಯಾವ ಶ್ರದ್ಧೆ ವಿಚಲಿತವಾದಾಗ, ಯಾರ ಮನಸ್ಸಿನಲ್ಲಿ ಮುನಿದರ್ ಮುನಿದಿನ ಪದ ಬಿಟ್ಬಿಡಬೇಕು ಅನ್ನುವಂಥ ಭಾವನೆಯನ್ನು ಮಾಡ್ತಾರೆ ಕೆಲವೊಂದು ಸಲ ಕಷ್ಟಕ್ಕೆ, ಅಂಥ ಸಮಯದಲ್ಲಿ ಅದರ ಪ್ರತೀಕಾರ ಅಂದರೆ ಅದಕ್ಕೆ ಉಪಚಾರ ಮಾಡಿ, ಹಾಗೆ ಮಾಡಬೇಡಿ, ಬಹಳ ಪುಣ್ಯದಿಂದ ಸಿಕ್ಕಿದೆ, ತಗೊಂಡಿದ್ದೀರಾ, ಬಿಡಬೇಡಿ, ನಾವೆಲ್ಲ ಇದ್ದೀವಿ, ನಿಮ್ಮ ಸೇವೆ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಧೈರ್ಯ ತುಂಬೋದೇನಿದೆ ಅದು ವೈಯಾವೃತ್ಯ ಇದೆ. ಅಂದರೆ ರೋಗದ ಚಿಕಿತ್ಸೆ ಮಾಡುವುದು, ಸಂಕಟವನ್ನು ದೂರ ಮಾಡುವುದು, ಉಪದೇಶಗಳ ಮುಖಾಂತರ ಶ್ರದ್ಧೆಯನ್ನು ದೃಢಪಡಿಸೋದು, ಇವಕ್ಕೆಲ್ಲ ಏನು ಹೇಳ್ತಾರೆ? ವೈಯಾವೃತ್ಯ ಅಂತ ಹೇಳ್ತಾರೆ. ನಾವು ಹೆಣ್ಣು ಮಕ್ಕಳು ನಾವು ಹೆಂಗೆ ವೈಯಾವೃತ್ಯ ಮಾಡ್ಬೋದು?
ಶುದ್ಧವಾದ ಆಹಾರವನ್ನು ಮಾಡಿಕೊಡೋ ಮುಖಾಂತರ ಔಷಧಿ, ಅವ್ರಿಗೆ ಬೇಕಂತ ಔಷಧಿಗಳನ್ನ ತಯಾರು, ಇನ್ನು ಮಿಕ್ಕಿದ್ದನ್ನೆಲ್ಲ ಗಂಡಸರು ಮಾಡ್ತಾರೆ. ಇನ್ನು ನಾವೇನು ಮಾಡೋಕ್ಕಾಗತ್ತೆ? ನಮ್ಮ ಕೈಲೂ ಮಾಡೋಕ್ಕಾಗತ್ತೆ, ಆಗಲ್ಲ ಅಂತೇನಿಲ್ಲ. ನಾವು ಮಾಡೋದನ್ನು ಅವ್ರು ಮಾಡೋಕ್ಕಾಗಲ್ಲ. ಯಾರೋ ಒಬ್ಬೊಬ್ರು ಇರ್ತಾರೆ, ಅವ್ರುಗಳು ವಿಹಾರ ಮಾಡಿಸ್ತಾ ಆ ಬಯ್ಯಾಜಿಗಳು ಒಬ್ಬೊಬ್ಬರೇ ಅಡುಗೆಯನ್ನು ಮಾಡಿ ಅವ್ರಿಗೆ ಆಹಾರ ಹಾಕಿ ಆಹಾರ ಕೊಟ್ಟು ಅವ್ರ ಮುಂದಕ್ಕೆ ವಿಹಾರ ಮಾಡಿಸಿದವರು ಇದ್ದಾರೆ. ಅದು ಎಲ್ಲರೂ ಕೈಲೂ ಆಗಂಗಿಲ್ಲ. ನಾವು ವಯೋವೃತ್ಯವನ್ನು ಹೇಗೆ ಮಾಡಬಹುದು ಅಂತಂದರೆ, ಶುದ್ಧವಾದ ಆಹಾರ. ಶುದ್ಧವಾದ ಆಹಾರ ಹೇಗಿರುತ್ತೆ? ಮೊದಲು ನೀವು ಎಲ್ಲಿ ಆಹಾರ ಮಾಡ್ತೀರಿ? ಚೌಕ ಅಂದ್ರೇನು? ಅಡುಗೆ ಮಾಡೋ ಸ್ಥಳ, ಜಾಗ, ಅಡುಗೆ ಮನೆ, ಅದಕ್ಕೆ ಚೌಕ ಅಂತ ಹೇಳ್ತಾರೆ. ಅಲ್ಲಿ ಸ್ವಚ್ಛತೆ ಇರಬೇಕು, ಬೆಳಕಿರಬೇಕು, ಗಾಳಿ ಬರೋ ಹಂಗಿರಬೇಕು. ನಿಮ್ಮ ಲೈಟ್ ಉರಿಸ್ದಲೇ ನಿಮಗೆ ಅಡುಗೆ ಮಾಡೋಕ್ಕಾಗಬೇಕು. ನೀರು ಶೋಧಿಸುವಂಥ ಬಟ್ಟೆ ದಪ್ಪ ಇರಬೇಕು. ಅದನ್ನು ಎರಡು ಮಡಿಕೆಯಲ್ಲಿ ನೀರನ್ನು ಶೋಧಿಸ್ಬೇಕು. ಶೋಧಿಸಿದ ಮೇಲೆ ಶೋಧಿಸಿದ ನೀರನ್ನು ಆ ಶೋಧದಲ್ಲಿ ಶೋ ಮೊದಲು ನೀರಿತ್ತಲ್ಲ, ಅದ್ರ ಮೇಲೆ ಆ ಬಟ್ಟೆ ಉಲ್ಟಾ ಹಾಕಿ ಈ ಶೋಧಿಸಿರೋ ನೀರಲ್ಲಿ ಅದನ್ನು ನೀರು ಬಿಟ್ಟರಿಂದ ಅದರಲ್ಲಿರೋ ಜೀವ ಎಲ್ಲ, ಅಂಟಿರೋ ಜೀವ ಎಲ್ಲ, ಬಟ್ಟೆಗೆ ಅಂಟಿರೋ ಜೀವ ಎಲ್ಲ ಮತ್ತು ವಾಪಸ್ ಅದೇ ನೀರಿಗೆ ಹೋಗುತ್ತೆ. ಅದೆಲ್ಲ ನೀರಲ್ಲಿ ಇಳಿದ ಮೇಲೆ ಆ ಬಟ್ಟೆನ ತೆಗೆದು ಹಾಕಬೇಕು, ಅದನ್ನು ಹಿಂಡಬಾರ್ದು. ಜೀವಾಣಿ ಬಿಡ್ದಲೇನೆ ನೀವು ನೋಡಿದ್ದೀನಿ ಭಾಳಷ್ಟು ಕಡೆಯಲ್ಲಿ ನೀರು ಶೋಧಿಸ್ತಾರೆ, ಅದನ್ನು ಹಾಗೆ ಮುದ್ದೆ ಮಾಡಿ ಅದ್ರ ಮೇಲೂ ಹಾಗೆ ಇಟ್ಟಿರ್ತಾರೆ, ಮತ್ತು ಅದನ್ನೇ ತೆಗಿತಾರೆ, ಹಾಕ್ತಾರೆ, ಮತ್ತು ಅದನ್ನೇ ಶೋಧಿಸ್ತಾರೆ. ತಪ್ಪು, ಅದರಿಂದ ಶುದ್ಧಿ ಆಗಲ್ಲ. ಒಂದು ಸಲ ನಿನಗೆ ಎಷ್ಟು ಬೇಕೋ ಅಷ್ಟು ನೀರು ಶೋ ಜಾಸ್ತಿ ಜಾಸ್ತಿ ಅಂದರೆ ಮೂರು ಕೊಡ ನೀರು ಶೋಧಿಸ್ಕೊಂಡ್ರೆ ಬೇಕಾದಷ್ಟು. ಒಂದು ಕೊಡ ಕುಡಿಯೋಕ್ಕೆ ಕೊಡೋಕ್ಕಾಗತ್ತೆ, ಎರಡು ಕೊಡ ಅಡುಗೆ ಮಾಡೋಕೆ ಸಾಕಾಗತ್ತೆ. ಒಂದೇ ಸಲ ಶೋಧಿಸ್ಕೊಳ್ಳಿ. ಒಂದು ಕೊಡ ಚೆನ್ನಾಗಿ ಕುದಿಸಿ ಆರಕ್ಕಿಡಿ, ಒಂದು ಸ್ವಲ್ಪ ಆರಿಸಿ ಒಂದು ಸಲ ಬಿಸಿ ಇಟ್ಕೊಳ್ಳಿ. ಏನೋ ಒಬ್ಬರು ಮಹಾರಾಜು ಬಿಸಿ ತೊಗೋತಾರೆ, ಒಬ್ಬರು ಮಹಾರಾಜು ತಂಪು ತೊಗೋತಾರೆ, ಅವ್ರಿಗೆ ಕೊಡೋಕ್ಕೆ. ಒಂದು ಕೊಡ ಚೆನ್ನಾಗಿ ಕಾಯಿಸಿ ಅರ್ಧ ತಂಪು ಮಾಡೋಕ್ಕಿಡಿ, ಅರ್ಧ ಬಿಸಿ ಇಟ್ಕೊಳ್ಳಿ. ಅವಾಗ ಎರಡು ಕೂಡಿಸ್ಕೊಂಡೋಗಿ ಬರ್ತದೆ. ಯಾಕೆಂದರೆ ಕುದ್ದಿದ್ದು ಆರಿಸಿಟ್ಟಿದ್ದೀವಿ ಆ ನೀರನ್ನು ಮ ಕುಡಿಸ್ಬಾರ್ದು. ಇನ್ನೆರಡು ಕೊಡನ ಕೈ ಸುಡುವಷ್ಟು ಬಿಸಿ ಮಾಡಿ ಇಟ್ಕೊಳ್ಳಿ. ತಣ್ಣೀರನ್ನು ಮಧ್ಯದಲ್ಲಿ ಮುಟ್ಟಬೇಡಿ. ಆ ನೀರಿಂದ ನೀವು ಅಕ್ಕಿ, ಬೇಳೆ, ತರಕಾರಿ, ಹಣ್ಣು ಏನೇನು ತೊಳಿತೀರ ಅದರಲ್ಲೇ ತೊಳ್ಕೊಳ್ಳಿ. ಆಮೇಲೆ ಯಾವುದೇ ವಸ್ತುನ ನೆಲದ ಮೇಲಿಟ್ಟು ಅದನ್ನು ತಗೊಂಡು ಯಾವುದೇ ಕೆಲಸನೂ ಮಾಡಬೇಡಿ. ಬಟ್ಟೆ ನೆಲದ ಮೇಲೆ ಅದನ್ನು ತಗೊಂಡು ತವೆ ಒರೆಸಿದ್ರಿ, ಅದರಲ್ಲಿದ್ದು ಜೀವ ಇತ್ತು, ಒಂದು ಇರುವೆ ಗಿರ್ವೆ ಹತ್ತಿತ್ತು, ಅದು ಸುಟ್ಟೋಗಲ್ಲದ. ಮತ್ತು ನೀವು ಶುದ್ಧವಾಗಿ ಹೆಂಗೆ ಆಹಾರ ಕೊಟ್ರಿ?
ನಮ್ಮ ಅಜ್ಞಾನದಿಂದ, ನಮ್ಮ ಇದರಿಂದ, ಆಲಸ್ಯದಿಂದ ಒಂದೇ ಒಂದು ಜೀವಕ್ಕೆ ನೋವಾಗಿದ್ರೂ ಆಹಾರ ಕೊಡೋ ಸಮಯದ, ಆಹಾರ ಮಾಡೋ ಸಮಯದಲ್ಲಿ ನಾವು ಎಷ್ಟೇ ಮನ ಕಾಯ ವಚನ ಶುದ್ಧಿ, ಮನಶುದ್ಧಿ, ವಚನ ಶುದ್ಧಿ, ಕಾಯ ಶುದ್ಧಿ ಹೇಳಿದ್ರೂ ಶುದ್ಧಿ ಆಗಲ್ಲ. ಯಾಕೆಂದರೆ ಬಹಳ ಜಾಗ್ರತೆ ಬೇಕು. ಕಾಲ ಪರಾಟಕ್ಕೆ ಕಾಲು ಹಚ್ಚಿ ಬಟ್ಟು ಹಚ್ಚಿ ನೀವು ರೊಟ್ಟಿ ಬಡಿತಿದ್ದೀರಾ ಅಂದರೆ ನಿಮ್ಮ ಕಾಲಿಂದ ಒಂದು ಕಣ ಅದರಲ್ಲಿ ಬಿದ್ದರೂ ದೋಷ ಆಗುತ್ತೆ. ಬಟ್ ಹಚ್ಚೇ ಮಾಡ್ತಾರೆ, ನೋಡಿದ್ದೀನಿ ಬಹಳಷ್ಟು, ಬಹಳ ಕಡಿಮೆ ಈಗ ಕೆಲವರೆಲ್ಲ ಬಿಟ್ಟಿದ್ದಾರೆ, ಆದರೆ ಅದು ಕೂಡ ದೋಷ ಇದೆ. ನೀವೇನು ಕಾಲು ತೊಳ್ಕೊಂಡು ಒರೆಸ್ಕೊಂಡು ಇದು ಮಾಡ್ಕೊಂಡು ಕೂತಿರ್ತೀರೇನಲ್ಲಿ? ಓಡಾಡ್ತೀರಾ, ಬರ್ತೀರಾ, ಮತ್ತು ಕಾಲು ಇಟ್ಕೋತೀರಾ, ಅದಕ್ಕೆ ಬಟ್ಟು ಹಚ್ತೀರಾ. ಪರಾತಕ್ಕೆ ಧೂಳು ಹತ್ತುತ್ತೆ, ಒಂದು ಕಣ ಧೂಳು ಅದರೊಳಗೆ ಬಿದ್ರೂ ರೊಟ್ಟಿನಲ್ಲಿ ಸೇರಿದ್ರೂ ದೋಷ ಆಗತ್ತೆ. ಒಂದು ತಟ್ಟೆ ಇಟ್ಕೊಳ್ಳಿ, ನೀವೇನು ಇಡ್ತೀರಾ? ಮಚ್ಚುಕಾಯಿ, ಸೌಟು, ಅದು ಇದು, ಬಟ್ಟೆ ಏನು ಬೇಕೋ ಅದೆಲ್ಲದನ್ನು ಅದು. ಮತ್ತು ಯಾವುದೇ ತಟ್ಟೆನೂ ಹಿಂಗೆ ತೆಗ್ದಿದ್ದನ್ನು ಹಿಂಗೆ ಉಲ್ಟಾ ಇಡಿ, ಮತ್ತು ವಾಪಸ್ ಹಿಂಗೆ ಮುಚ್ಚಕ್ಕೆ ಬರುತ್ತೆ. ನೀವು ಹಿಂಗಿಟ್ಟು ಹಿಂಗೆ ತೆಗೆದಿಟ್ರೆ ಅದಕ್ಕೇನಾರು ಅಂಟಿತ್ತು, ಎಷ್ಟೋ ಸಲ ನೋಡೋದಿಲ್ಲ, ಒಟ್ಟು ತೆಗೆದು ಇಡ್ತಾ ಇರೋದೆ. ಮತ್ತು ತಗೊಳಿದ್ದೀದಿ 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 ಅಂತೀರ, ನಮ್ಮ ಕಣ್ಣಾಗ ನೋಡಿರ್ತೀವಿ, ಹೆಂಗೆ ತಗೊಳ್ಳೋಣ? ಬೇಡ ಅಂದರೆ ಕೇಳಲ್ಲ, ಏನು ಮಾಡೋದ? ನಾವೇನು ನೋಡಿದ್ವಿ ಅದು ನಿಮಗೆ ನೋಡೋಕ್ಕೆ ಶಕ್ತಿ ಇಲ್ಲ, ನಾವು ಅವಾಗ ಮೌನ ತೊಗೊಂಡಿರ್ತೀವಿ, ಹೇಳೋಕ್ಕಾಗಲ್ಲ. ಬೇಡ ಅಂದರೆ ಕೇಳಲ್ಲ, ಇಲ್ಲಿ ಒಂಚೂರು ತಗೋ ಒಂಚೂರು ತಗೋ, ಏನು ಇದು ಎಲ್ಲ ವಿವೇಕ ಇದೆ. ಯಾವುದೇ ಪದಾರ್ಥನೂ ನೆಲಕ್ಕಿಟ್ಕೋಬಾರ್ದು. ಯಾಕೆ ಬಿಸಿ ಬಿಸಿ ಪಾತ್ರೆ ನೆಲಕ್ಕಿಡ್ತೀರಾ? ಎಷ್ಟು ಸಲ ಪಟ್ಟನೆ ಇಟ್ಟು ಬಿಡ್ತೀರಾ, ಆ ಲಡಿನಲ್ಲಿ ಏನಾದ್ರು ಜೀವ ಇತ್ತು, ಆ ಬಿಸಿ ತಾಕಿದ ತಕ್ಷಣ ಸತ್ತು ಹೋಗುತ್ತಲ್ಲ. ಎಲ್ಲದಕ್ಕೂ ಏನಾರು ಒಂದು ವಸ್ತು ಇಟ್ಟು ಮೊದಲು ನೋಡಿ, ಅಲ್ಲಿ ಏನಾರು ಒಂದು ವಸ್ತು ಇಟ್ಟು ಅದ್ರ ಮೇಲೆ ಬಿಸಿ ಪಾತ್ರೆನ ಇಟ್ಕೋಬೇಕು. ಯಾಕೆ ತಣ್ಣನೆ ಪಾತ್ರೆ ಇಟ್ರಿ, ತಣ್ಣನೆ ಪಾತ್ರೆ ಗಿರ್ವಿ ಗಿರ್ವಿ ಹತ್ಕೊಂಡ್ಬಿಡುತ್ತೆ ಪಟ್ಟನೆ, ಬಿಸಿ ಪಾತ್ರೆ ಇಟ್ಟರೆ ಸುಟ್ಟು ಹೋಗುತ್ತೆ. ಇದೆಲ್ಲ ವಿವೇಕ ಇದೆ ಅಂತಿಲ್ಲ. ಅದನ್ನೇ ವಿಜ್ಞಾನ ಅಂತ ಹೇಳಿ ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಚಲೋದಂಗೆ ನೋಡಿ ಮಾಡಿ ಮೆತ್ತಗಾಯಿತು ಬೆಲ್ಲ ಉಪಯೋಗ ಮಾಡಬಾರ್ದು. ಮಳೆಗಾಲದಲ್ಲಿ ಮೆತ್ತಗಾಗ್ಬಿಡುತ್ತೆ, ಮೆತ್ತಗಾಗಿದ್ದು ಬೆಲ್ಲ ಉಪಯೋಗ ಮಾಡೋಕ್ಕೆ ಬರಲ್ಲ. ಬೆಲ್ಲ ಹಾಕಿ ಮಾಡಿ, ಶುದ್ಧ ಬೆಲ್ಲ ಹಾಕಿ ಮಾಡಿ. ಹೌದು, ನೀವು ಮಾಡಿ ಹಾಕಿರ ಆ ಬೆಲ್ಲ ತೋರಿಸಿ ಅಂತಂದರೆ ಅದು ಜಿನುಗ್ತಾ ಇರುತ್ತೆ. ತಗೊಳ್ಳಿ ಅಂತೀರಿ, ಏನು ಮಾಡೋಣ?
ಸುಂತಾ ದೀದಿ ಇದನ್ನ ಎಲ್ಲ ಬಾರ್ ಬಾರ್ ಹೇಳ್ತಾರ್ರಿ, ಆಕಿ ಅವ್ರ ಸಿಟ್ಟು ಬರ್ತೈತ್ರಿ ಎಲ್ಲ ಮಂದಿಗೆ ನಾವು.
ನಾನು ನಗಿಸ್ತಾ ಇದ್ದೀನಿ, ಸಿಟ್ಟು ಬರಿಸ್ತಿಲ್ಲ.
ಹೇಳ್ದಲೇ ಇದ್ರೆ ಗೊತ್ತಾಗಲ್ಲ, ಹೇಳಲೇಬೇಕು. ನಿಮಗೆ ಸಿಟ್ಟು ಬರುತ್ತೆ ಅಂತ ನಾ ಹೇಳ್ದಲೇ ಇದ್ರೆ ನಾನು ಪಾಪ ಕಟ್ಕೊತೀನಿ. ನಿಮ್ಗೆ ಸ್ವಲ್ಪ ಸಿಟ್ಟು ಬಂದ್ರೂ ಆಮೇಲೆ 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 ಬಿಸ್ಕತ್ ಕೊಡ್ತೀನಿ. ಇಲ್ಲ ಇಲ್ಲ, ನಿಮ್ಗೆ ಆಮೇಲೆ ಬೂರ ಸಕ್ಕರೆ ಇಟ್ಕೊ ಬೂರ ಸಕ್ಕರೆ ಇಟ್ಕೊಂಡು ಬೂರ ಸಕ್ಕರೆ ಕೊಡ್ತೀನಿ ಸಿಟ್ಟು ಬಂದವ್ರಿಗೆ. ಇವಾಗ ಕೇಳ್ಕೊಳ್ಳಿ,
ಏ ಮಾತು ಕಡಿಮೆ ಮಾಡ್ರೆ.
ಕೇಳಿ. ಇದೆಲ್ಲ ಸಣ್ಣ ಸಣ್ಣ ತಪ್ಪುಗಳನ್ನು ತಿದ್ಕೋಬೇಕು ಚೌಕದಲ್ಲಿ ಮಾಡಿಕೊಂಡು. ಎಷ್ಟು ಶುದ್ಧವಾಗಿ ಮಾಡಿಕೊಡ್ತೀವಿ ಅಷ್ಟು ಪುಣ್ಯ ಜಾಸ್ತಿ. ಎಷ್ಟೋ ಸಲ ಶುದ್ಧವಾಗಿ ಆಹಾರ ಕೊಟ್ಟು ಮಾತ್ರದಿಂದಲೇ ಅವರಿಗೆ ಸಮ್ಯಕ್ ದರ್ಶನ ಪ್ರಾಪ್ತ ಆಗಿದೆ. ಕೆಲವೊಂದು ಕತೆಗಳು ಬರುತ್ತೆ, ಸದ್ಗತಿ ಆಗಿದೆ ಅವರಿಗೆ, ಅವರು ದೇವಗತಿಗೆ ಹೋಗಿದ್ದಾರೆ, ಶುದ್ಧವಾದ ಆಹಾರ ಕೊಟ್ಟು ದೇವಗತಿಗೆ ಹೋಗಿದ್ದಾರೆ ಆಗುತ್ತೆ. ಆದರೆ ಅದನ್ನು ಪಾಲಿಸ್ಬೇಕು. ಯಾತ್ಯಾತ್ರಿಂದ ದೋಷ ಆಗತ್ತೆ. ಆಮೇಲೆ ನಾವು ಎಲ್ಲ ಮಡಿಯೆಲ್ಲ ಉಟ್ಕೊಂಡು ಬಂದಿದ್ದೀವಿ ಅಂತೀರ, ಬಾಯಾಗ ಪಿನ್ ಇಟ್ಕೊಂಡು ಸೀರೆಗೆ ಪಿನ್ ಹಚ್ಕೊಂಡು ಬರ್ತೀರ. ಅವ ಆ ಬಾಯಿಗೆ ಪಿನ್ ಇಟ್ಟ ಮೇಲೆ ಅದು ಹೆಂಗೆ ಶುದ್ಧಿ ಆಯಿತು, ಎಂಜಲ್ ಹಚ್ಚಲಿಲ್ಲ. ಆ ಸೀರೆಗೆ ಇಷ್ಟೇ ಇಷ್ಟು ಮೋಟಾಗಿ ಮಾಡ್ಕೊಂಡಿರ್ತೀರ, ಅದು ಬಾರ್ ಬಾರ್ ಅದನ್ನು ಮುಟ್ಕೊಳ್ಳೋದು, ಜಾಗೋದು ಮಾಡೋದು, ಆಮೇಲೆ ಕೈ ತೊಳ್ಕೊಳ್ಳೋ ಮಾಡಲ್ಲ, ಅದಕ್ಕೆ ಎಲ್ಲ ರೊಟ್ಟಿ ಕೊಡೋದು. ಬಾಯಿಗೆ ಬಾಯಿಗೆ ಪಿನ್ ಇಟ್ಕೊಳ್ಳೋದು ಬೇರೆ ಇನ್ನೆಲ್ಲೂ ಜಾಗನೇ ಇಲ್ಲ. ಇಲ್ಲೆಲ್ಲ ಹೇಳಲೇಬೇಕು, ನಾನು ಏನು ಮಾಡಲಿ, ನೋಡಿ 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 ಸಾಕಾಗಿದೆ. ಒಟ್ಟು ಹೇಳಕ್ಕೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇದರಲ್ಲೂ ಒಂದೊಂದು ಸಾವಿರಾರು ಜನ ಕೇಳ್ಕೊತಾರೆ, ಎಲ್ರಿಗೂ ಅರ್ಥ ಆಗಲಿ. ವೈಯಾವೃತ್ಯ ಹೆಣ್ಣು ಮಕ್ಳಿಗೆ ಮಾಡೋಕ್ಕೋಗೋದು, ಆಹಾರ ಕೊಡೋದು ಶುದ್ಧ. ಅಕಸ್ಮಾತ್ ಸಾಧ್ಯ ಇತ್ತು ಅಂದರೆ ಮನೇಲಿ ಮಾಡಿಕೊಡುವಂಥ ಕಾಡೆ ಅದು ಇದು ಅಂಥದ್ದು ವಸ್ತುಗಳನ್ನು, ಔಷಧಿನ ತಯಾರು ಮಾಡಿಕೊಡುವಂಥದ್ದು. ಇದರಿಂದ ನಾವು ತ್ಯಾಗಿಗಳ ವೈಯಾವೃತ್ಯವನ್ನು ಮಾಡೋದಕ್ಕೆ ಸಾಧ್ಯ ಇದೆ. ಮಾತಾಜಿ ಬಂದರು, ಅವ್ರ ಸೀರೆ ಒಕ್ಕೊಡ್ಬೋದು, ಅವ್ರ ವೈಯಾವೃತ್ಯ ಅವ್ರ ಕೈಕಾಲ ಒತ್ತಿ ಅವರಿಗೆ ಸೇವೆ ಮಾಡ್ಬೋದು. ಯಾರೋ ಪುಣ್ಯಾತ್ಮರು ಹೇಳಿರು, ದೀದಿ ದೀಕ್ಷಾ ತಗೋಬ್ಯಾಡ್ರಿ, ಇವತ್ತು ದಿ ಮಾತಾಜಿಗಳನ್ನ ಯಾರೂ ಕರಿತಿಲ್ಲ. ಯಾಕೆ? ಅವ್ರದ್ದು ಅಷ್ಟು ದೊಡ್ಡ ಸೀರೆ ಒಗ್ಯಕ್ಕಾಗಲ್ಲ ಅಂತವ್ರಿಗೆ. ಇಂಥ ಬುದ್ಧಿ ಬರುತ್ತೆ ಅಂದರೆ ಏನು ಮಾಡೋಣ? ನಿನ್ನ ಕೈಲಾಗದೇ ಇದ್ರೆ ಬೇಡ, ಒಗ್ಯೋರು ಇದ್ದಾರೆ. ನಾ ದೀಕ್ಷೆ ತೊಗೊಂಡು ಅಕಸ್ಮಾತ್ ದೀಕ್ಷಾ ಸಿಕ್ತಂದರೆ ನನ್ನ ಅರ್ವಿ ಒಕ್ಕೊಡಕ್ಕೆ ಯಾರು ಬರ್ತಾರೆ, ನೀ ಯಾಕೆ ಕಾಳಜಿ ಮಾಡ್ತಿ? ದೀಕ್ಷಾ ತಗೊಳಕ್ಕೆ ಹೋಗೋರನ್ನ ಹೀಗೆಲ್ಲ ಹೆದರ್ಸಿ ನೀವು ಅವ್ರನ್ನ ಬಿಡಿಸ್ಬಿಟ್ರೆ ಪಾಪ ಹತ್ತುತ್ತೆ. ದೀಕ್ಷಾ ತಗೋಬೇಕಂತ ಭಾವ ಬರುವುದೇ ಭಾಳ ಕಷ್ಟ.
ಅಂಥದ್ರಲ್ಲಿ ಯಾರೋ ಅಪ್ಪಿ ತಪ್ಪಿ ನಾನು ದೀಕ್ಷಾ ತಗೋಬೇಕಂತಿದ್ದೀನಿ ಅಂದರೆ ಬ್ಯಾಡ್ ಬ್ಯಾಡ್ ತಗೋ ಬ್ಯಾಡ್, ನೀನು ಸೀರೆ ವಯರ್ ಒಕ್ಕೊಳ್ಳೋರಿಲ್ಲ ಅಂದರೆ ಭಾಳ ದೊಡ್ಡದಿರೋ ಸೀರೆ ಬೇಡ, ನೀವು ಹೋಗಿ ಬೇಡ, ನೀವು ಹೋಗಿ ಬೇಡ, ನಿನ್ನ ಕೈಲಿ ಆಗದಿದ್ರೆ ನೀವು ಹೋಗಿ ಬೇಡ. ಇದು ವೈಯಾವೃತ್ತಿಯಲ್ಲ, ಪಾಪಕ್ಕೆ ಕಾರಣ ಆಗುತ್ತೆ. ಇಂಥ ಉಪದೇಶನ ಮಾಡಬಾರ್ದು. ನಿಮ್ಮ ಕೈಲಿ ಆಗದೇ ಇದ್ರೆ ಬಿಟ್ಬಿಡಿ, ಮಾಡಬೇಡಿ. ಆದರೆ ಅವ್ರಿಗೆ ಹೋಗಿ ಹೀಗೆಲ್ಲ ಹೇಳಕ್ಕೆ ಹೋಗ್ಬೇಡಿ. ಎಲ್ಲ ದೀಕ್ಷಾ ತಗೊಂಡವ್ರಿಗೂ ಅವ್ರವ್ರ ಪುಣ್ಯಕ್ಕೆ ತಕ್ಕಂಗೆ ಅವ್ರಿಗೆಲ್ಲರೂ ಒಂದು ಕಡೆ ಅನ್ನ ಸಿಗ್ತಾ ಇದೆ, ಅವ್ರ ಸೇವೆ ಮಾಡ್ತಾ ಇದ್ದಾರೆ, ಎಲ್ಲರೂ ಸೇವೆನೂ ಆಗ್ತಾ ಇದೆ. ಅವ್ರು ಹಂಗಂತಾರೆ ಅಂತೀರ, ಅವ್ರ ಸೇವೆನೂ ಆಗ್ತಾರೆ, ಇವ್ರು ಹಿಂಗಂತಾರೆ ಅಂತ ಇವ್ರ ಸೇವೆನೂ ಮಾಡ್ತಾ ಇದ್ದಾರೆ, ಎಲ್ಲರ ಸೇವೆನೂ ಎಲ್ಲರೂ ಮಾಡ್ತಾ ಇದ್ದಾರೆ, ಅವ್ರವ್ರ ಪುಣ್ಯಕ್ಕೆ ತಕ್ಕಂಗೆ ನಡೀತಾ ಇದೆ. ನಾವು ಅವ್ರ ಪುಣ್ಯ ಅಂತೂ ಕೊಡೋಕ್ಕೆ ಬರಲ್ಲ, ಮತ್ತು ಅವ್ರ ಬಗ್ಗೆ ಮಾತಾಡಿ ಪಾಪ ಯಾಕೆ ಸುತ್ಕೋಬೇಕು? ವೈಯಾವೃತ್ಯ ಇದು ಕೂಡ ಮಾತಾಡೋದಿದ್ರೆ ಚಲೋ ಮಾತಾಡಿ, ಇಲ್ದಿದ್ರೆ ಮಾತಾಡಬೇಡಿ, ಪಾಪ ಹತ್ತಿಲ್ಲ. ಚಲೋ ಮಾತಾಡಿ ಪಾಪ ಹತ್ತಲ್ಲ, ಬ್ಯಾಡದ ಮಾತಾಡಿದರೆ ಪಾಪ ಹತ್ತ. ಅಡ್ಗೆ ಮಾಡ್ಬೇಕು, ಚೌಕ ಮಾಡಿ ಎಷ್ಟು ಮೌನದಿಂದ ಮಾಡ್ತೀರ ಅಷ್ಟು. ಆ ಪಾತ್ರೆ ಇಟ್ಕೊಂಡು ಆ ಪಾತ್ರೆ ಮುಂದೆ ನಂಗೆ ಬಡ ಬಡ ಮಾತಾಡಿದ್ರೆ ಅದು ಉಗುಳೆಲ್ಲ ಹಾರುತ್ತೆ. ಪೂರಾ ಬಾಯಲ್ಲಿ ಹಲ್ಲಿರೋರ್ ಬಾಯಿಂದಲೂ ಉಗುಳು ಹಾರಿರೋದು ನೋಡಿದ್ದೀನಿ ನಾನು. ಹಲ್ಲಿಲ್ದವ್ರ ಬಾಯಿಂದ ಉಗುಳು ಹಾರೋದು ಬೇರೆ, ಹಲ್ಲಿರೋರ್ ಬಾಯಿಂದ ಉಗುಳು ಅಷ್ಟು ಗಟ್ಟಿ ಮಾತಾಡೋದು. ಏನು ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ, ಅದು ಇಲ್ಲಿ ಈ ಊರಿನ ಮಾತೆಲ್ಲ ಅಲ್ಲೇ ನೆನಪಾಗುತ್ತಾ ಏನು ಕತೆನ. ಎಷ್ಟು ಶಾಂತ ಮನಸ್ಸಿನಲ್ಲಿ ನಮೋಂಕಾರ ಹೇಳ್ಕೋತ್, ಇಲ್ಲ ನಿಮಗೆ ಬರುವಂಥದ್ದು ವಿನಯ ಪಾಠ ಅದ ಇದು ಯಾವ್ದಾರ ಒಂದು ಭಕ್ತಿ ಅನ್ಕೊಂತ ಮನಸ್ಸಿನಲ್ಲಿ ಎಷ್ಟು ಸಾಧ್ಯ ಅಷ್ಟು. ಹಾಂ, ಏನಾದ್ರು ಕೇಳಬೇಕು, ಏನಾದ್ರು ತರಿಸ್ಕೋಬೇಕಂದ್ರೆ ಆ ಪದಾರ್ಥದ ಮುಂದೆನೇ ಮಾತಾಡೋದಿಲ್ಲ, ಅದನ್ನು ಕೈ ಬಿಟ್ಟು ಅದ್ರ ಮೇಲೆ ಮುಚ್ಚಿಟ್ಟು ಆಮೇಲೆ ಮಾತಾಡು, ಇಲ್ಲಾಂದ್ರೆ ಉಗುಳು ಹಾರುತ್ತೆ. ಎಷ್ಟು ಶುದ್ಧ ಮಾಡ್ತೀವಲ್ಲ ಅದು ನಮಗೆ. ನಿಮ್ಗೆ ಯಾರ್ಯಾರಿಗೆ ಮುಂದೆ ನಾನು ಮುನಿ ಆಗ್ಬೇಕು, ಮೋಕ್ಷಕ್ಕೆ ಹೋಗ್ಬೇಕನ್ನೋ ಭಾವ ಇದೆ, ಅವರೆಲ್ಲ ಮಾಡ್ರಿ. ಇಲ್ಲದೆ ಅವ್ರು ನಿಮ್ಮ ಇಷ್ಟ ರೀ, ನಾನೇನು ಮಾಡೋದು. ಇನ್ನು ಇದು ವೈಯಾವೃತ್ತೀಕರಣ ಭಾವನೆ ಇದೆ. ವೈಯಾವೃತ್ತೀಕರಣ ಏನಿದೆ? ವೈಯಾವೃತ್ ವೈಯಾವೃತ್ತಿ ಅನ್ನೋದು ಅಂತರಂಗ ತಪ ಇದೆ. ವೈಯಾವೃತ್ತಿ ಅನ್ನೋದೇನಿದೆ? ಅಂತರಂಗ ತಪ ಇದೆ. ಇದನ್ನು ನಾವು ನಮ್ಮಿಂದ ಎಷ್ಟು ಸಾಧ್ಯ ಅಷ್ಟು ಸಮಯ ಸಿಕ್ಕಾಗ, ಯಾವಾಗಲೂ ಅವಕಾಶ ಸಿಗಲ್ಲ, ಅವಕಾಶ ಸಿಕ್ಕಾಗ ಎಲ್ಲ ಕೆಲಸ, ಕೋಟಿ ಕೆಲಸ ಬಿಟ್ಟು ಮಾಡಬೇಕು. ಮನೆಗಿದ್ದಿದ್ದೆ ಈಗ ಆಯಿತು, ಮನೇಲಿ ಯಾರ್ಗಾರ ಆರಾಮಿಲ್ಲ ಅಂದರೆ ಮನೆಗೆಲ್ಲ ಬೀಗ ಹಾಕ್ಕೊಂಡು ಎಲ್ಲ ಕೆಲಸ ಬಿಟ್ಟು ಅಕ್ಕಪಕ್ಕದ ಮನೆಗೆ ನೀರಿಡು ಹುಲ್ಲಿಡು ಅಂತ ಹೇಳ್ಬಿಟ್ಟು ಓಡ್ ಹೋಗ್ತೀರೋ ಇಲ್ಲ?
ಅವಾಗಲೂ ಎಲ್ಲರನ್ನೂ ಬಿಟ್ಬಿಟ್ಟು ನೀವು ಕೂತ್ಕೋತೀರಿ ಮನೆಯಲ್ಲಿ? ಇಲ್ಲಲ್ಲ. ಹಾಗೆ ತ್ಯಾಗಿ ವ್ರತಿಗಳು ಸಿಕ್ಕಾಗ ಆ ಕೆಲಸಗಳನ್ನು ಸ್ವಲ್ಪ ವ್ಯತ್ಯಾಸ ಮಾಡಿಕೊಂಡು ಅದನ್ನು ಮಾಡಿ ಇಲ್ಲಿ ಕೂಡ ನಿಮ್ಮ ಮನಸ್ಸನ್ನು ಕೊಟ್ರಿ ಅಂತಂದರೆ ಎಷ್ಟು ಜನ ಧರ್ಮದಲ್ಲಿ ಬಂದ ಧರ್ಮಾತ್ಮರ ಸೇವೆಯಲ್ಲಿ ತೊಡಗ್ತಾರೆ, ಅವರು ಮುಂದೆ ಧರ್ಮ ಮಾಡೋಕ್ಕೆ ಪುಣ್ಯ ಸಿಗುತ್ತೆ. ಆ ಪುಣ್ಯ ಹೆಂಗೆ ಸಂಪಾದನೆ ಮಾಡೋದು? ಅವ್ರು ಸೇವೆ ಮಾಡೋದ್ರಿಂದ ಸೇವೆ ಮಾಡ್ತಾರೆ. ಆ ಸೇವೆ ಮಾಡೋದೇ ವೈಯಾವೃತ್ಯ ಇದೆ. ಬರೀ ಮಹಾರಾಜದ ಒಂದು ಸೇವೆ ಮಾಡೋದಷ್ಟೇ ಅಲ್ಲ, ಏನ ಮಾತಾಜಿ ಇರ್ಬೋದು, ಕ್ಷುಲ್ಲಕ್ಕಿರ್ಬೋದು, ಐಲಕ್ಕಿರ್ಬೋದು, ಬಯ್ಯಾಜಿ ಇರ್ಬೋದು, ಮ ದೀದಿ ಇರ್ಬೋದು, ಇಲ್ಲ ಯಾರೋ ನಿಮ್ಮ ಶ್ರಾವಕರೇ ಪ್ರತಿಮಾಧಾರಿ ಬಂದಿರ್ಬೋದು, ನಂಗೆ ಶುದ್ಧ ಊಟ ಮಾಡೋದಿದೆ ಅಂತ ಹೇಳಿರೋ, ಬಿಡಿ ಎಲ್ಲ ಕೆಲಸ ಬಿಡಿ, ಒಂದು ಮಡಿ ಉಟ್ಕೊಂಡು ಒಂದು ತುತ್ತು ಅನ್ನ ಮಾಡುವ ಎರಡು ರೊಟ್ಟಿ ಬಡ್ದು ಹಾಕಿ ಸಾಕು, ನೀರು ಕಾಯಿಸಿ. ಎಷ್ಟು ಪುಣ್ಯ ಹತ್ತೈತೆ ನಿಮಗೆ ಗೊತ್ತಿಲ್ಲ, ನೀವು ಅಂದಾಜು ಮಾಡೋಕ್ಕೂ ಆಗಲ್ಲ, ಅಷ್ಟು ಪುಣ್ಯ ಬರ್ತದೆ, ಭಾಳ ಪುಣ್ಯ. ಮತ್ತು ನಿಮ್ಮ ಮನೇಲಿ ಆಹಾರ ಮಾಡಿದ್ದೀರಾ, ನಿಮಗೆ ಇಷ್ಟ ಇಲ್ಲದವ್ರು ಬಂದುಬಿಟ್ರು ಮನೆಗೆ, ಆವಾಗ ಕೋಪ ಮಾಡ್ಕೊಳ್ಳೋದಿಲ್ಲ ಅವ್ರ ಮೇಲೆ. ಆ ರೀತಿಲಾರೋ ನಿಮ್ಮ ದ್ವೇಷ ದೂರ ಆಗಿ ನೀವು ಮತ್ತೆ ಮೊದಲು ಹಾಗೆ ಸ್ನೇಹಿತರಾಗಿರ್ಬೋದು, ಅವಕಾಶ ಸಿಗ್ಬಹುದು. ಯಾರೇ ಬಂದ್ರೂ ಆಹಾರ ಕೊಡೋಕ್ಕೆ ಬಂದವ್ರಿಗೆ ಮುಖ ಗಂಟು ಹಾಕಬಾರ್ದು. ಬನ್ನಿ, ಆಹಾರ ಕೊಡೋಕ್ಕೆ ಬಂದಿದ್ದಾರೆ, ಬನ್ನಿ ಕೊಟ್ಟು ಹೋಗಿ. ಆಹಾರ ನಾವು ಮಾಡಿದ್ದೀವಿ, ನಮಗೂ ಒಂದೊಂದು ಸ ಆಹಾರ ಮಾಡಿದ ಪುಣ್ಯ ನಮಗಿದೆಯಲ್ಲ, ಒಂದೊಂದು ಸಲ ಕೊಟ್ಟು ಬಂದವ್ರ ಕೈಲಿ ಎಲ್ಲರ ಕೈಲೂ ಕೊಡ್ಸಕ್ಕೆ ಮಾಡಿದ್ವಿ ಅಂದರೆ ಮತ್ತು ನಮಗೆ ಸಿಗುತ್ತೆ. ಅವರೆಲ್ಲ ಒಂದೊಂದು ಸಲ ಕೊಟ್ಟು ಹೋದ್ರು ಅಂದರೆ ಮತ್ತೆ ಖಾಲಿ ಆದಮೇಲೆ ನಾವೇ ಕೊಡೋರಲ್ಲ. ಇದೆಲ್ಲ ವೈಯಾವೃತ್ತಿದ್ದೇ ವಿಷಯ ಇದೆ. ಮನೆಯಲ್ಲೂ ಕೂಡ ಸಮಾಜದಲ್ಲೂ ಕೂಡ ತಂದೆ ತಾಯಿನ, ವಯಸ್ಸಾದ ಅಜ್ಜ ಅಜ್ಜಿನ, ಅತ್ತೆ ಮಾವನ್ನ ಎಷ್ಟು ಪ್ರೀತಿಯಿಂದ, ಅವರೆಲ್ಲ ಚಿಕ್ಕದಲ್ಲಿದ್ದಾಗ ನಮ್ಮನ್ನು ಪ್ರೀತಿಯಿಂದ ನೋಡ್ಕೊಂಡಿಲ್ಲ. ನಿಮ್ಮ ಗಂಡನ ಅವ್ರ ಪ್ರೀತಿ ನೋಡಿ ಸಾಕಿ ಎಲ್ಲ ಬೆಳೆಸಿ ಅವ್ನು ದುಡಿಯೋ ಹಂಗೆ ಮಾಡಿದ್ಮೇಲೆ ತಾನೇ ನಿಮ್ಗೆ ಅವ್ನ ಗಂಡ ಆಗಿ ಸಿಕ್ಕಿದ್ದ. ಅವ್ನು ಹುಟ್ಟುವಾಗಲೇ ಹಾಗೆ ಹುಟ್ಟಿದ್ನೇನಾ? ಈಗ ಹೆಂಗಿದ್ದಾನೆ ಹಾಗೆ? ನಿಮ್ಮ ಅಪ್ಪ ಅಮ್ಮ ಹೆಂಗೆ ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿದಾರೋ ಹಾಗೆ ಆಗ ನಿಮ್ಮ ಗಂಡನ ಅವ್ವನೂ ಹಾಗೆ ಕಷ್ಟ ಅಪ್ಪ ಅಮ್ಮನ ಕಷ್ಟಪಟ್ಟು ಬೆಳೆಸ್ಯಾರ.
ಆ ಮಕ್ಕಳ ಅವ್ರ ಮುಂದೆ ಹೇಳೋದಲ್ರಿ, ತಾಯಿ ತಂದೆ ನೋಡೋದಿಲ್ಲ, ಮತ್ತ ಅವ್ರಿಗೆ ಅನ್ನೋದು ಸಜ್ಜರಿ.
ಆ ಅವನಿಗೂ ಬೇಕಾ, ಅವನಿಗೂ ಬೇಕಾ. ನಾ ಯಾರು ತಂದೆ ತಾಯಿನ ಮರೀತಾರೆ, ತಂದೆ ತಾಯಿ ಸೇವೆ ಮಾಡಲ್ಲ, ಅವ್ರ ಮುಂದಿನ ಜನ್ಮದಾಗ ನಾಯಾಗಿ ಹುಟ್ಟಬೇಕಾಗತ್ತೆ,
ಛೀ, ಅದ್ ತಿಳ್ಕೊಬೇಕಲ್ಲ ಅವ್ರು.
ನಾಯಾಗಿ ಹುಟ್ಟಬೇಕಾಗತ್ತೆ.
ಹೇಳ್ರಿ ಗಪ್ಪ.
ಆ ಮನೆ ಕಾಯೋ ನಾಯಾಗಿ ಹುಟ್ಟಬೇಕಾಗತ್ತೆ. ಸೇವೆ ಮಾಡಲೆ ಅಹಂಕಾರ ಮಾಡ್ದೋರು ನಿಮ್ಮನ್ನು ಚೆನ್ನಾಗಿ ಓದಿಸಿ ಬರ್ಸಿ ಮಾಡೋ ಹೊತ್ತಿಗೆ ನೀವು ಬೆಂಗಳೂರು, ಪೂನಾ, ಬಾಂಬೆನಲ್ಲಿ ಹೋಗಿ ದುಡಿತಾ ಇದ್ದೀರಾ. ಅಲ್ಲಿ ದುಡಿತಿದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಅಹಂಕಾರ ಮಾಡಿದ್ರಿ, ಇಲ್ಲಿ ಬಂದು ನಿಮ್ಗೆ ಅಸಹ್ಯ ಆಯಿತು, ಸಗಣಿ ವಾಸನೆ ಬಂತು, ಎಲ್ಲ ಆಯಿತು, ನೀವು ಅಪ್ಪ ಅಮ್ಮಂಗೆ ಬೆಲೆ ಕೊಡಲಿಲ್ಲ ಅಂತಂದರೆ ಯಾರು ತಂದೆ ತಾಯಿ ಹೊಟ್ಟೆ ಉರಿಸ್ತಾರೆ ಅವ್ರ ಕರೆಗೂ ಮುಂದಿನ ಜನ್ಮದಾಗ ನಾಯಾಗಿ ಹುಟ್ಟುತ್ತಾರೆ. ನಿಮ್ಗೆ ನಾಯಾಗಿ ಹುಟ್ಟೋಕ್ಕಿದ್ಯಾ, ಏನು ಮಾಡ್ತಿದ್ಯಾ ನೋಡ್ಕೊಳ್ಳಿ ನೀವೇ.
ಜವಲೋ ಜಿನವಾಣಿ.